ಈ ವಾರ್ನಿಂಗ್ ಸಿಗ್ನಲ್ಸ್ ನ ಇಗ್ನೋರ್ ಮಾಡಬೇಡಿ. ಡಯಾಬಿಟಿಸ್ ಸಡನ್ ಆಗಿ ಬರಲ್ಲ. ಇದ್ರ ಬರಕ್ ಮುಂಚೆ ಕೆಲವೊಂದು ವಾರ್ನಿಂಗ್ ಸಿಗ್ನಲ್ಸ್ ನ ಕೊಡುತ್ತೆ. ಮೊದಲನೇದಾಗಿ, ಊಟ ಮಾಡಿ ಕೆಲವೇ ಹೊತ್ತಲ್ಲಿ ಮತ್ತೆ ಮತ್ತೆ ಊಟ ಮಾಡ್ಬೇಕು ಅನ್ಸುತ್ತೆ, ಅಥವಾ ತುಂಬಾ ಶುಗರ್ ತಿನ್ಬೇಕು ಅಂತ ಕ್ರೇವಿಂಗ್ಸ್ ಬರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಸೆಂಟ್ರಲ್ ಒಬೆಸಿಟಿ ಆಗುತ್ತೆ, ಹೊಟ್ಟೆ ಸುತ್ತಲಿನ ಬೊಜ್ಜು ಜಾಸ್ತಿ ಆಗುತ್ತೆ. ಎರಡನೇದಾಗಿ ಸ್ಕಿನ್ ಟ್ಯಾಗ್ಸ್ ಅಥವಾ ಅಕ್ಯಾಂಥೋಸಿಸ್ ನೈಗ್ರಿಕನ್ಸ್ ಅಂತೀವಿ. ನಿಮ್ಮ ಕುತ್ತಿಗೆ ಸುತ್ತ ಅಥವಾ ಕಂಕಳಿನಲ್ಲಿ ಅಥವಾ ತೊಡೆಯ ಸಂದಿಯಲ್ಲಿ ಕಪ್ಪುದಾಗಿ ಥಿಕ್ ಸ್ಕಿನ್ ಫಾರ್ಮ್ ಆಗುತ್ತೆ, ಅಥವಾ ನರುಳ್ಳೆ ಅಂತೀವಲ್ಲ, ಈ ತರ ಸ್ಕಿನ್ ಟ್ಯಾಗ್ಸ್ ಫಾರ್ಮ್ ಆಗುತ್ತೆ. ಕೊನೆಯದಾಗಿ ಮತ್ತೆ ಮತ್ತೆ ರಿಕರೆಂಟ್ ಫಂಗಲ್ ಅಥವಾ ಯು ಟಿ ಐ ಇನ್ಫೆಕ್ಷನ್ಸ್ ಆಗುತ್ತೆ. ಇದ್ಯಾಕಾಗುತ್ತೆ ಅಂದ್ರೆ ನಿಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆದಾಗ ಯೂರಿನಲ್ಲೂ ಕೂಡ ಗ್ಲೂಕೋಸ್ ಔಟ್ಪುಟ್ ಜಾಸ್ತಿ ಆಗುತ್ತೆ. ಈ ಗ್ಲೂಕೋಸ್ ಜಾಸ್ತಿ ಯೂರಿನಲ್ಲಿ ಹೋಗ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮ urinary tract throughout glucose ಜಾಸ್ತಿ ಆಗುತ್ತೆ. ಈ ಗ್ಲೂಕೋಸ್ ಮೇಲೆ ವೇರಿಯಸ್ ಫಂಗಸ್ ಮತ್ತೆ ಬ್ಯಾಕ್ಟೀರಿಯಾಗಳು ಬಂದು ಜಾಸ್ತಿ ಮಲ್ಟಿಪ್ಲೈ ಆಗ್ತಾ ಹೋಗ್ತವೆ. ಹಾಗಾಗಿ ನಿಮಗೆ ಮತ್ತೆ ಮತ್ತೆ ಯು ಟಿ ಐ ಅಥವಾ ಫಂಗಸ್ ಇನ್ಫೆಕ್ಷನ್ ಆಗುತ್ತೆ. ಹಾಗಾಗಿ ಈ ವಾರ್ನಿಂಗ್ ಸಿಗ್ನಲ್ಸ್ ನ ಯಾವತ್ತೂ ಇಗ್ನೋರ್ ಮಾಡಬೇಡಿ. ಈ ವಾರ್ನಿಂಗ್ ಸಿಗ್ನಲ್ಸ್ ಎಲ್ಲದೂ ಯಾವಾಗ ಬರುತ್ತೆ ಅಂದ್ರೆ ನಿಮಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದ್ದಾಗ ಬರುತ್ತೆ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ ನೋಡ್ಬೇಕು ಅಂದ್ರೆ Arogya acharya ಚಾನೆಲ್ ನ ಫಾಲೋ ಮಾಡಿ ಹಾಗೂ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ.